CHIKKABALLAPURA ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಖರೀದಿ ನೆಪದಲ್ಲಿ ಹೈದರಾಬಾದ್ ಮೂಲದ ವ್ಯಾಪಾರಸ್ಥರಿಂದ ಮೋಸವಾಗುತ್ತಿದ್ದು, ಖರೀದಿದಾರರಿಗೆ ಸಚಿವ ಜಮೀರ್ ಅಹಮದ್ ಬೆಂಬಲ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಶ್ರೀರಾಮ್ ಸೇನೆ ಮುಖಂಡ ಪ್ರಮೋದ್ ಮುತಾಲಿಕ್ ವಾಗ್ದಾಳಿ ನಡೆಸಿದ್ದಾರೆ. ಮೋಸಗಾರರಿಗೆ ಜಮೀರ್ ಅಹಮದ್ ಬೆಂಬಲ ನೀಡುತ್ತಿದ್ದು, ರೈತರ ಪರ ನಿಲ್ಲಬೇಕಾದ ಸಚಿವರು ಮೋಸಗಾರರ ಜೊತೆ ಕೈಜೋಡಿಸಿದ್ದಾರೆ. ಕೂಡಲೇ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ರೈತರಿಗೆ ಆಗಿರುವ ಅನ್ಯಾಯವನ್ನ ಪರಿಹರಿಸಬೇಕು. ಇಲ್ಲವಾದಲ್ಲಿ ರೈತರು ಸಂಪೂರ್ಣ ಹಣ ವಾಪಸ್ ನೀಡುವವರೆಗೆ ಹೋರಾಟ ಮುಂದುವರಿಸಲಾಗುವುದು ಎಂದು ಪ್ರಮೋದ್ ಮುತಾಲಿಕ್ ಎಚ್ಚರಿಕೆ ನೀಡಿದ್ದಾರೆ.
ನನಗೆ ಅವರು ಕಾಂಗ್ರೆಸ್ಸೋ J D S B J P ಅನ್ನೋ ಪ್ರಶ್ನೆ ಅಲ್ಲ. ನನಗೆ ರೈತರದ್ದು ಆದಂಥ ಮೋಸದ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೇನೆ ವಿನಃ ಇಲ್ಲಿ ಪಕ್ಷದ ಹಿನ್ನೆಲೆಯಲ್ಲಿ ಬಂದಿಲ್ಲ. ನಾನಿಲ್ಲಿ ಸುಧಾಕರ್ ಎಂ ಪಿ ಅವರು ಅವರು ಕೂಡ ಇದಕ್ಕೆ ಜವಾಬ್ದಾರಿನೇ, ಅವರು ಸಂಬಂಧಪಟ್ಟಂಥವ್ರು, ಅವ್ರನ್ನೂ ಗೆಲ್ಲಿಸಿದ್ದಾರೆ, ರೈತರೇ ಓಟ್ ಹಾಕಿದ್ದಾರೆ. ಅದಕ್ಕೆ ಅವ್ರಿಗೂ ಹೋಗಿ ಮೆಮೊರಂಡಮ್ ಕೊಟ್ಟಿದ್ದೇನೆ. ನೀವು ಎಲ್ಲರೂ ಇಲ್ಲಿ ಎಂ ಪಿ ಇಲ್ಲಿ ಎಮ್ ಎಲ್ ಎ ಅವರಿಗೆ ಅವ್ರಿಗೂ ಹೋಗಿ ಭೇಟಿ ಆಗ್ತಾ ಇದ್ದೇನೆ, ಅವ್ರ ಜೊತೆ ಮಾತಾಡಿದ್ದೇನೆ ಫೋನ್ನಲ್ಲಿ. ಸೊ ಇದು ನ್ಯಾಯ ಆಗಬೇಕು ಅಂತನ್ನುವಂಥ ಮಾಡಿದ್ರು. ಇಲ್ಲಿ ಪಕ್ಷದ ಸಂಬಂಧ ಇಲ್ಲ, ರೈತರಿಗೆ ಆದಂಥ ಓಪನ್ ಬಹಿರಂಗವಾಗಿ ಮೋಸ ಆಗಿದೆ. ಜಮೀರ್ ಅಹ್ಮದ್ಗೆ ಆ ರಾಮಕೃಷ್ಣ ಮತ್ತು ಅವ್ರ ಹೆಂಡತಿ ಬಂದು ಕಾಲು ಹಿಡ್ಕೊಂಡ್ರೆ ಕಾಲಿನಿಂದ ಒದಿತಾರೆ. ಯಾಕೆ, ಏನಾಗಿದೆ? ಸೊಕ್ಕೇನ್ರಿ? ಏನ್ ಮಾಡ್ತಾ ಇದ್ರಿ? ಯಾರು ನೀವು? ಸೊ ಇದು ಇದು ಈ ವರ್ತನೆ ಬಹಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ. ಮತ್ತು ರೈತರು ಕೂಡ, ರೈತ ಸಂಘಟನೆಯವರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನನ್ನ ಸಂಪೂರ್ಣವಾದಂಥ ಬೆಂಬಲ ಇದೆ. ಆದ್ರೆ ನಾವಂತೂ ಇದನ್ನ ಪೈ ಟು ಪೈ, ಒಂದ್ ಪೈಸಾ ಕೂಡ ಅವರು ವಾಪಸ್ ಕೊಡೋವರೆಗೆ ನಾವು ಅವ್ರ ಜೊತೆಗಿದ್ದೀವಿ, ಬಡ್ಡಿ ಸಹಿತ ಕೊಡಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಕೆಂಪುಕೋಟೆ.
ಸರ್, ಅವ್ರ ಅಮೌಂಟ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಸರ್ ನೀವು?
ನಾವು ಹೋರಾಟ ಮಾಡ್ತೀವಿ. ಅದು ಈ ಹೋರಾಟದ ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಹೋರಾಟ ಮಾಡ್ತೀವಿ.
ಈಗ ಪ್ರಮೋದ್ ಮುತಾಲಿಕ್ ಅವ್ರ ಮಾತಿಗೆ ಸರ್ಕಾರ ಮಣೆ ಹಾಕತ್ತೆ ಸರ್?
ಅಲ್ಲಿ ಮಣೆ ಹಾಕ್ಲಿ ಬಿಡ್ಲಿ, ಅನ್ಯಾಯದ ಧ್ವನಿ ಅಂತೂ ಎತ್ತುತ್ತಾ ಇದೀವಿ. ನಮಗ್ ಮಣೆ ಹಾಕೋದು ಬೇಕಾಗಿಲ್ಲ, ಆದ್ರೆ ಅನ್ಯಾಯ ಇವ್ರು ಇವ್ರು ಮಾನ ಹರಾಜರ ಹಾಕ್ಬೇಕಲ್ಲ. ರೈತರ ಪರವಾಗಿ ಅಂತ ಹೇಳ್ಕೊಳ್ಳುವಂತ ಕಾಂಗ್ರೆಸ್ ಸರ್ಕಾರ ಹೇಗೆ ರೈತರಿಗೆ ಮೋಸ ಮಾಡ್ತಾ ಇಡೀ ರಾಜ್ಯಾದ್ಯಂತ ಡಂಗ್ರ ಹೊಡೆದು ಹೇಳ್ತೀವ್ರಿ. ಕೇಳಿ ಬಿಡ್ಲಿ, ಆದ್ರೆ ಮುಂದೆ ನಿಮಗೆ ಚೀತಿ ಚೀತು ಅಂತಾರಿಲ್ಲೋ, ಜನರಿಗೆ ಮೋಸ ಮಾಡ್ತಾ ಇದ್ರಿ ಅಂತ ಅನ್ನೋದು ಗೊತ್ತಾಗತ್ತೋ ಇಲ್ಲೋ? ನ್ಯಾಯ ಸಿಗೋದು ಬಿಡೋದು ಆಮೇಲೆ, ಆದ್ರೆ ನಿಮ್ಗೆ ನಿಮ್ಮ ಅನ್ಯಾಯ ಅನ್ಯಾಯ ಆಗದ ನಿಮ್ಮ ನಿಮ್ಮ ಕಡೆಗೆ ಹೇಳುವಂಥದ್ದು ನಮ್ಮ ಕರ್ತವ್ಯ, ಹೋರಾಟ ಮಾಡೋದು ನಮ್ಮ ಕರ್ತವ್ಯ, ಸಂವಿಧಾನದ ಹಕ್ಕಿದೆ ನಮಗೆ. ಆ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಈಗ.